Hi, hello, ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಾನಿವತ್ತು ಲಿಟಲ್ ಇಂಡಿಯಾಗೆ ಹೋಗ್ತಾ ಇದ್ದೀನಿ. ಮಲೇಷ್ಯಾನಲ್ಲಿ ಇಂಡಿಯಾನ ಅಂತ ಆಶ್ಚರ್ಯ ಆಗ್ತಿರಬಹುದಲ್ವಾ? ಅಫ್ಕೋರ್ಸ್ ಇಂಡಿಯನ್ಸ್ ಜಾಸ್ತಿ ಜನ ಮಲೇಷ್ಯಾದಲ್ಲಿ ಇದ್ದಾರೆ ಅಂತ ಎಲ್ರಿಗೂ ಗೊತ್ತೇ ಇರುತ್ತೆ. ಸೊ ಏನಿದು ಲಿಟಲ್ ಇಂಡಿಯಾ, ಯಾಕೆ ಇದನ್ನ ಲಿಟಲ್ ಇಂಡಿಯಾ ಅಂತಾರೆ, ಎಲ್ಲದನ್ನು ಇವತ್ತಿನ ವಿಡಿಯೋನಲ್ಲಿ ನೀವು ನೋಡ್ತಾ ಹೋಗ್ಬೋದು. ನೋಡಿ, ನಾನೀಗ ರೂಮಿಂದ ಗ್ರಾಬ್ ಟ್ಯಾಕ್ಸಿನ ಬುಕ್ ಮಾಡಿದೀನಿ ಆಯ್ತಾ. ಗ್ರಾಬ್ ಟ್ಯಾಕ್ಸಿನಲ್ಲಿ ಗ್ರಾಬ್ ಸೇವರ್ ಅಂತ ಒಂದು ಬರುತ್ತೆ. ಫಸ್ಟ್ ಆಫ್ ಆಲ್ ನೀವು ಮಲೇಷ್ಯಾ ಅಥವಾ ನಾನು ಲಾಸ್ಟ್ ಟೈಮ್ ವಿಯೆಟ್ನಾಮ್ಗೆ ಹೋದಾಗ್ಲೂ ಗ್ರಾಬ್ ಟ್ಯಾಕ್ಸೀಸೇ ಯೂಸ್ ಮಾಡಿದ್ದು. ಗ್ರಾಬ್ ಟ್ಯಾಕ್ಸಿ ಇಲ್ಲಿ ಸಖತ್ತು ಎಕಾನಾಮಿಕಲ್ ಆಯ್ತಾ ನಿಮಗೆ. ಅಂದ್ರೆ ಫ್ಯಾಮಿಲಿಯಾಗಿ ಬಂದ್ರೆ ನಾವು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ತಗೊಳ್ಳೋದಕ್ಕಿಂತ ಟ್ಯಾಕ್ಸೀಸು ತುಂಬಾನೇ ವರ್ಕೌಟ್ ಆಗುತ್ತೆ. Because public transport ಕರೆಕ್ಟಾಗಿ ನಮಗೆ ಸ್ಪಾಟ್ ಟು ಸ್ಪಾಟ್ ಸಿಗೋದಿಲ್ಲ. ನಾವು ಅದಕ್ಕೆ ಅಂತ ಇನ್ ಸ್ವಲ್ಪ ಮುಂದಕ್ಕೆ ಹೋಗ್ಬೇಕು ಅಂಡ್ ಇಳಿದ್ಬಿಟ್ಟು ಮತ್ತೊಂದಷ್ಟು ನಡೆಯೋದು ಅಥವಾ ಇನ್ನೊಂದು ಟ್ಯಾಕ್ಸಿ ತಗೊಳ್ಳೋದು ಆ ಥರ ಆಗುತ್ತೆ. ಸೊ ಅದ್ರ ಬದಲು ಟ್ಯಾಕ್ಸಿ ಸೀರಿಯಸ್ಲಿ ವರ್ಕೌಟ್ ಆಗುತ್ತೆ. ಸೊ ಈಗ ನಾನು ಟ್ಯಾಕ್ಸಿ ಬುಕ್ ಮಾಡಿದ್ದೀನಿ, 3 ಜನದಿಂದ 10 ನಿಮಿಷ ತೋರಿಸ್ತಿದೆ ಅಂಡ್ it is 9 ringgits. Saver ಅಲ್ಲಿ 9 ರಿಂಗೆಟ್ಸ್, ನಾರ್ಮಲ್ ಅಲ್ಲಿ 12 ರಿಂಗೆಟ್ಸ್. ಒಂದೇ ಒಂದೇನಂದ್ರೆ ಸ್ವಲ್ಪ ವೆಯ್ಟ್ ಟೈಮ್ ಜಾಸ್ತಿ ಇರುತ್ತೆ. ಸೊ ಓಕೆ, ನಾವು ರೂಮಲ್ಲೇ ಇದೀವಲ್ವಾ, ಸೊ ಆರಾಮಾಗಿ ವೆಯ್ಟ್ ಮಾಡ್ಕೊಂಡು ಅವ್ರು ಇನ್ನೇನು ಹತ್ರ ಬರ್ತಾರೆ ಅನ್ನುವಾಗ ಕೆಳಗೆ ಹೋಗ್ತೀವಿ, ಗ್ರಾಬ್ ಟ್ಯಾಕ್ಸಿ ಹತ್ಕೊಂಡು ಲಿಟಲ್ ಇಂಡಿಯಾಗೆ ಹೋಗ್ತೀವಿ. ಸೊ ಇವತ್ತು ಲಿಟಲ್ ಇಂಡಿಯಾನ ಕಂಪ್ಲೀಟ್ ಆಗಿ ಎಕ್ಸ್ಪ್ಲೋರ್ ಮಾಡೋಣ. ಓಕೆ.
खाना है।
हाँ, मंदिर वैसा कुछ है क्या?
और कुछ नहीं। हाँ?
मंदिर वैसा कुछ?
मंदिर भी है।
मंदिर भी है?
हाँ।
हाँ, तक मेंटेनेंस के लिए बंद कर दिया था, वो भी हमें नहीं पता था, कल किसी ने बताया।
ಓಕೆ, ಲಿಟಲ್ ಇಂಡಿಯಾಗೆ ಬಂದು ಇಳಿದಿದ್ದೀವಿ. ಇದೇನೋ ಸೆಂಟರ್ ಪಾಯಿಂಟ್ ಅಂತ ಹೇಳಿದ್ರು ನಮ್ಮ ಟ್ಯಾಕ್ಸಿ ಡ್ರೈವರು. ಸೊ ಇಲ್ಲಿಂದಾನೇ ಶುರು ಮಾಡ್ತಾ ಇದೀವಿ. ದಾರಿನಲ್ಲಿ ಒಂದ್ ಝಲಕ್ ನೋಡ್ಕೊಂಡ್ ಬಂದ್ವಿ. ಸಾಕಷ್ಟು ಅಂಗಡಿಗಳಿದೆ ಅಂಡ್ ಸಾಕಷ್ಟು ಹಾಡುಗಳು ಪ್ಲೇ ಆಗ್ತಾ ಇದೆ. ಎನಿವೇಸ್, ಎಲ್ಲೆಲ್ಲಿ ಏನೇನ್ ಸಿಗುತ್ತೆ, ಎಷ್ಟು ಬೆಲೆ, ಹೇಗಿದೆ, ಇಂಡಿಯಾಗಿಂತ ಲಿಟಲ್ ಇಂಡಿಯಾ ವಾಸಿನ ಅಥವಾ ಲಿಟಲ್ ಇಂಡಿಯಾಗಿಂತ ನಮ್ಮ ಇಂಡಿಯಾದೇ ವಾಸಿನ, ಎಲ್ಲಾನು ಇವತ್ತಿನ ವಿಡಿಯೋನಲ್ಲಿ ಹೇಳ್ತಾ ಹೋಗ್ತೀನಿ. Okay, come on, let's explore Little India ಅನ್ನೋದಕ್ಕಿಂತ ಮುಂಚೆ ನಾನು ನಿಮ್ಗೆ ಇನ್ನೊಂದು ವಿಷಯನ ಜ್ಞಾಪಿಸ್ತಾ ಇದ್ದೀನಿ. ಮಲೇಷ್ಯಾ ಈಗ ನಮ್ಮ ಇಂಡಿಯನ್ಸಿಗೆ 2024 ಡಿಸೆಂಬರ್ ತನಕ ವೀಸಾ ಫ್ರೀ. ವೀಸಾ ಫ್ರೀ ಅಂದ್ರೆ ಆಬ್ಸಲ್ಯೂಟ್ಲಿ ಝೀರೋ ಕಾಸ್ಟ್. ವೀಸಾ ಇಲ್ಲ, ಪೇಪರ್ ವರ್ಕ್ ಏನೂ ಇಲ್ಲ. ಓನ್ಲಿ ಥಿಂಗ್ ನೀವು ಮಾಡ್ಬೇಕಾಗಿರೋದು MDAC form ನ ಆನ್ಲೈನ್ ಅಲ್ಲಿ ಫಿಲ್ ಮಾಡ್ಬೇಕು. ಅದರದ್ದು ಒಂದು ಸೆಪರೇಟ್ ವಿಡಿಯೋ ನಾನು ನಿಮಗೋಸ್ಕರ ಮಾಡಿದೀನಿ, how to fill MDAC application ಅನ್ನೋದು. ಪ್ಲೀಸ್ ಆ ವಿಡಿಯೋನ ಚೆಕ್ ಮಾಡಿ, ಫಾರ್ಮ್ ಫಿಲ್ ಮಾಡ್ತಾರೆ, ಟಿಕೆಟ್ ತಗೊಳ್ತಾರೆ, ಮಲೇಷ್ಯಾಗ್ ಬರ್ತಾರೆ. ಓಕೆ, ಇವಾಗ ಸದ್ಯಕ್ಕೆ ನಾವು ಲಿಟಲ್ ಇಂಡಿಯಾ ಎಕ್ಸ್ಪ್ಲೋರ್ ಮಾಡೋಣ ಬನ್ನಿ. Thank you. Please check.
ಹಾ, thank you. So coconut water ತಗೊಂಡ್ವಿ. Coconut water 2 ringgits 50 paisa. ಅಯ್ಯೋ, ಸ್ಟ್ಯಾಂಡಲ್ಲಿ ಬರಲೇ ಇಲ್ಲ, ಎಲ್ಲ ಹೊರಗಡೆಯಿಂದ ಬಂತು, ಬರ್ತಾನೆ ಇಲ್ವಲ್ಲ. ಇಲ್ಲಿ ವಿತ್ ಗಂಜಿ. ಅಯ್ಯೋ ಸಾರಿ, ಕೊಡಿದಿರಿ. ಸಾಕಲ್ಲ ಇದೆ, ಸರ ಇದೆ. ವಾಟರ್ ಬಾಟಲ್ ಬಿದ್ದೋಗತ್ತೆ ನಮ್ದು. ಈ ಸಲಕ್ಕೂ ಗಂಜಿ ಸಿಕ್ತು, ಸೂಪರ್. ಏನ್ ಗೊತ್ತಾ, Grab taxi driver full coins ಎಲ್ಲ ಕೊಟ್ಬಿಟ್ಟಿದ್ರು ನಂಗೆ, 20, 10 ಎಲ್ಲ ಕೊಟ್ಬಿಟ್ಟು ನೀಟಾಗಿ ಒಂದು ತಗೊಂಡ್ವಿ ಕೋಕೋನಟ್ ವಾಟರ್. ಬರ್ತಾ ಇನ್ನೊಂದು ಕೋಕೋನಟ್ ವಾಟರ್ ಕುಡಿಬೋದು, ಸೂಪರ್ ಆಗಿದೆ. ಹೌದು, 2.50 ಅಂದ್ರೆ ಎಷ್ಟಾಯ್ತು? 2 ಅಂದ್ರೆ 36, 50 ಅಂದ್ರೆ ಅದರಲ್ಲಿ ಅರ್ಧ, 45 ರೂಪಾಯಿ. ಎಷ್ಟು ಎರಡು ನೀರು. ನಾವು ಬೆಂಗಳೂರಲ್ಲಿ ಕಂಪ್ಲೇಂಟ್ ಮಾಡ್ತೀವಿ ಅಲ್ವಾ? ನೋಡಿ ನಾವು. ಬನ್ನಿ. ಓ, ಹಣ್ಣುಗಳಿದೆ ಇಲ್ಲಿ. ಮಾವಿನಕಾಯಿ 1 kgಗೆ 10 ರಿಂಗೆಟ್ ಅಂತೆ ರೀ. ಸುಸು ಮ್ಯಾಂಗೋಸ್ ವೆರಿ ಸ್ವೀಟ್, ಚೆನ್ನಾಗಿದೆ. ದೊರಿಯನ್ ಇದೆ ಇಲ್ಲಿ, ದುರಿಯನ್, ದುರಿಯನ್ ನೈಸ್. ಇಲ್ಲಿ yellow water melon, yellow water melon ಇದೆ. ಅಪ್ಪ, ಟಿಪಿಕಲ್ಲು ಸುಂಡಲ್ಲು ಅಲ್ಲಿ ಕಂದ, ಟಿಪಿಕಲ್ ಸುಂಡಲ್ ಪಕ್ಕದಲ್ಲಿ. ಪಕ್ಕದಲ್ಲಿ ಟಿಪಿಕಲ್ ಕಡಲೆಕಾಳು ಸುಂಡಲ್ಲು ತಮಿಳ್ನಾಡಲ್ಲೆಲ್ಲ ಸಿಗುತ್ತೆ ಗೊತ್ತಾ? ತಮಿಳ್ನಾಡಲ್ಲಿ ತುಂಬಾ ಫೇಮಸ್ ಅದು ಟಿಪಿಕಲ್ ಕಡಲೆಕಾಳು ಸುಂಡಲ್ಲು ಅದಿದೆ. ಮತ್ತೆ ಉದ್ನೋಡೆ, ಆಮೇಲೆ ಬೋಂಡಾ ಬಜ್ಜಿ ಎಲ್ಲ, ನಾವು ಬೋಂಡಾ ಬಜ್ಜಿ ಅಂಗಡಿ ಮಾಡ್ತೀವಲ್ಲ, ಈರುಳ್ಳಿ ಸಮೋಸ ಎಲ್ಲ ಬೋಂಡಾ ಬಜ್ಜಿ ಅಂಗಡಿಗಳಲ್ಲಿ ಮಾಡ್ತೀವಲ್ಲ, ಅದೇ ತರ ಇಲ್ಲಿ ಒಂದು ಹೋಟೆಲ್ ಮುಂದೆ ಹಾಕೊಂಡ್ ಮಾರ್ತಾ ಇದ್ದಾರೆ. ಬಜ್ಜಿ ಬೋಂಡ ಎಲ್ಲ ಕೇಳ್ದೆ ರೀ. ಆಲೂಗಡ್ಡೆ ಬೋಂಡ ಒಂದಕ್ಕೆ 9 ರೂಪಾಯಿ ಅಂತೆ. ಬಾಳೆಕಾಯಿ ಬಜ್ಜಿ ಮತ್ತೆ ಆಲೂಗಡ್ಡೆ ಬೋಂಡ ಒಂದೊಂದಕ್ಕೆ. ಉದ್ದಿನವಡೆಗೆ ಮತ್ತೆ ಸಮೋಸಾಗೆಲ್ಲ ಒಂದಕ್ಕೆ 18 ರೂಪಾಯಿ, ಅಂದ್ರೆ 1 ರಿಂಗೇಟ್. ಅದು ಓಕೆ. ಬಜ್ಜಿ ಬೋಂಡ ಜಾಸ್ತಿ ಅನ್ಸ್ತಲ್ವಾ ನಮ್ದು ಕಂಪೇರ್ ಮಾಡಿದ್ರಿ. ನೀವೇ ನೋಡಿ, ಫುಲ್ ನೋಡಿ, ಇಲ್ಲೆಲ್ಲ ಫುಲ್ ಇಡೀ ರೋಡು ಈ ತರ ಆರ್ಚ್ ಮಾಡಿದಾರ. ಲಿಟಲ್ ಇಂಡಿಯಾ ಅಂತ ಗೊತ್ತಾಗಕ್ಕೋ ಏನೋ ಗೊತ್ತಿಲ್ಲ, ಟೋಟಲ್ ಇಡೀ ರೋಡಲ್ಲಿ ಈ ತರ ಆರ್ಚ್ ಕಾಣಿಸ್ತಾ ಇದೆ ನಿಮಗೆ. ಅಂಡ್ ನೋಡಿ ಅಲ್ಲಿ ಆರ್ಟಿಫಿಷಿಯಲ್ ಫ್ಲವರ್ಸ್ ನಮ್ಮಲ್ಲಿ ಸಿಗುತ್ತಲ್ಲ, ಆ ತರದೆಲ್ಲ ಇದೆ ನೋಡಿ. ಫ್ಯಾನ್ಸಿ ಸ್ಟೋರ್ ಅದು, ಏನೋ ಫ್ಯಾಮಿಲಿ ಮಾರ್ಟ್ ಅದು, ಮಲ್ಲಿಗಾ ಫ್ಯಾಮಿಲಿ ಮಾರ್ಟ್ ಅದು, ಮಲ್ಲಿಗಾ ಫ್ಯಾಮಿಲಿ ಮಾರ್ಟ್. ಗೊರೆಂಗ್ ನೂಡಲ್ಸ್ ನೋಡಿ ಎಷ್ಟು ವೆರೈಟಿ ಇಲ್ಲಿ. ಮ್ಯಾಗಿ ಸೂಪ್ ಅಂತ, ಮ್ಯಾಗಿ ವೆಜ್ಜು, ಮ್ಯಾಗಿ ಮಾತ್ರ ಎಲ್ಲಿ ಹೋದ್ರೂ ಇರುತ್ತೆ ಮ್ಯಾಗಿ. ಎಲ್ಲ ನೋಡಿ, ಎಲ್ಲ ಚೂಡಿದಾರಗಳು. ಒಬ್ಬ ಇದು ಈ ತರ ನಮ್ದು ಪಾಮ ಅವೆನ್ಯೂ ರೋಡ್ಗೆಲ್ಲ ಹೋಗ್ಬಿಟ್ರೆ ಏನ್ ಆರಾಮ. ಇಲ್ಲಿ ನೋಡ್ರಿ, ಇದಕ್ಕೆಲ್ಲ 39 ರಿಂಗೆಟ್ ಹಾಕಿದಾರೆ. ಗೊತ್ತಿಲ್ಲ ಜಾಸ್ತಿ ಏನ್ ಗೊತ್ತಾಯ್ತು ಅಷ್ಟೇ.
ಇದಕ್ಕೂ 560. ಇದೆಲ್ಲ ನಮ್ದು ಎಲ್ಲಿ ಅಂತಂದ ಇದೆಲ್ಲ 150 200 ಒಳಗೆ ಸಿಗುತ್ತೆ ನಮ್ಗೆ ಅಲ್ವೇನ್ರಿ? ಕಮೆಂಟ್ ಮಾಡಿ, ನನಗೆ ಜಾಸ್ತಿ ಅನ್ಸ್ತದೆ. ನಿಮಗೇನಾದ್ರು ಜಾಸ್ತಿ ಅನ್ಸ್ಲಿಲ್ಲ ಅಂತ ಅನ್ಸಿದ್ರೆ ಕಮೆಂಟ್ ಮಾಡಿ ನನ್ಗೆ, ಆಯ್ತಾ? ರೆಡಿಮೇಡ್ ಬ್ಲೌಸಸ್ಸು ಇದೆ ಇಲ್ಲಿ. ಓ, ರೆಡಿಮೇಡ್ ಬ್ಲೌಸಸ್ಸು 39 ರಿಂಗೆಟು, 59 ರಿಂಗೆಟು. ಇದೆಲ್ಲ ಸ್ಟ್ರೆಚಬಲ್ ಬ್ಲೌಸು ನೋಡಿ, ವೆಲ್ವೆಟ್ ಬ್ಲೌಸು, ಸ್ಟ್ರೆಚಬಲ್ ಬ್ಲೌಸು. ಇದೆಲ್ಲ ಪ್ಲೇನ್ ಬ್ಲೌಸು. ಈ ಕಡೆ ಎಲ್ಲ ಒಂದು ಸ್ವಲ್ಪ ವರ್ಕ್ ಇರುವಂಥ ಬ್ಲೌಸಸ್.
59 ರಿಂಗಟ್ಸ್.
ಹಾ, ವರ್ಕ್ ಇರೋದು 59 ರಿಂಗೆಟ್ಸ್. ಫುಲ್ ಫ್ಯಾಮಿಲಿ ಮಾರ್ಟ್ ಇದು. ಚಪ್ಪಲಿಗಳು ಇದೆ ನೋಡಿ ಇಲ್ಲಿ. ಏನ್ ಬಾಳೆಹಣ್ಣ ಬಾಳೆಕಾಯ ಏನದು ಆರ್ಟಿಫಿಷಿಯಲ್? ನೇಂದ್ರ ಬಾಳೆಹಣ್ಣ ಅದು, ನೇಂದ್ರ ಬಾಳೆಹಣ್ಣು. ಓಕೆ, ಚಪ್ಪಲಿಗಳು ನೋಡಿ ಏನಿಟ್ಟಿದಾರಮ್ಮ?
ಪಾನಿಪುರಿ, ದಹಿಪುರಿ ಎಲ್ಲ ಹಾಕ್ತಾರಲ್ಲ.
ಹೌದಲ್ಲ, ಅದು ಏನ್ ಗೊತ್ತಾ, ಅದು ಪೂರಿ ಕೈಯಲ್ಲಿ ಮಾಡಿರೋದಲ್ಲ ಅದು. ಅದೆಲ್ಲ ಪೂರಿ ನಮ್ಗೆ ಮಾಮೂಲಿ ಸಿಗುತ್ತಲ್ಲ, ಏರ್ ಫ್ರೈ ಮಾಡ್ಬೋದು ಅಥವಾ ನಾವೇ ಡೀಪ್ ಫ್ರೈ ಮಾಡ್ಕೋಬೋದು, ಅಥವಾ ರೆಡಿಮೇಡ್ ಸಿಗುತ್ತಲ್ಲ, ಆ ಪೂರಿಗಳಲ್ಲಿ ಪೂರಿ ಮಾಡಿ ಇಟ್ಬಿಟ್ಟಿದ್ದಾರೆ. ಓ, ಎಲ್ಲಾ ತಿಂಡಿನೂ ಇದೆ ಇಲ್ಲಿ. ಹಲೋ, ಎಲ್ಲಾ ತಿಂಡಿನೂ ಇದೆ. ಫುಲ್ ಕಂಪ್ಲೀಟ್ ಇಂಡಿಯಾದ ತಿಂಡಿ ಎಲ್ಲ ಇಲ್ಲ ಇದೆ ನೋಡಿ. ಎಲ್ಲ ಸ್ವೀಟ್ಸ್. ಎಲ್ಲಿದೆ rabri? No no, that's not rabri. ರಬ್ಡಿನಾ ಅದು? ಅಲ್ಲ. ಓ, ಎಲ್ಲ ಸ್ವೀಟ್ಸು ಇದೆ ಇಲ್ಲಿ. ಚಕ್ಲಿ ಕೂಡ ಇದೆ ನೋಡಿ ಇಲ್ಲಿ. ಚಂಪಕಲಿ ಅಲ್ಲ ಅದು, ಚಂಪಕಲಿನ. ಶಂಕರ್ ಪೋಳಿ ಇದೆ ಇಲ್ಲಿ ನೋಡಿ. ಚಕ್ಲಿಗಳು. Nice nice. Panipuri, how much is panipuri? Yeah, blog, YouTube. How much is panipuri? 10 piece 10 ringgits. 10 piece 10 ringgits ಅಂತ. ಇದು ಪಾನಿಪುರಿ ಇಲ್ಲಿದೆ ನೋಡಿ. ಪಾನಿನೂ ಇದೆ, ಪೂರಿ ಇಲ್ಲಿದೆ. ವಾಪಸ್ ಬರ್ತಾ ಪಾನಿಪುರಿ.
ಓ, ಇದೆಲ್ಲ
Okay, done. Full ಎಲ್ಲ ಶಾಪ್ ಮಾಡ್ತಾ ಇದಾರೆ ಎಲ್ಲರೂ ಬಂದು ಇಲ್ಲಿಗೇನೆ. ಇಲ್ಲಿರೋರೆ ಅನ್ಸುತ್ತೆ ಇವರೆಲ್ಲ. ಸೊ ಇವರೆಲ್ಲ ರೆಗ್ಯುಲರ್ ಆಗಿ ಬಂದು ಶಾಪ್ ಮಾಡ್ಕೊಂಡು ಹೋಗ್ತಾ ಇದಾರೆ ಅನ್ಸುತ್ತೆ. ಇಲ್ಲಿ ದಹಿ ಪುರಿ ಎಲ್ಲ ಇದೆಯಪ್ಪ ಇಲ್ಲಿ. ಚೀಸ್ ಪಾನಿಪುರಿ ಅಂತೆ ನೋಡಿ. ದಹಿ ಪುರಿ, ಚೀಸ್ ಪಾನಿಪುರಿ, ಚಾಕ್ಲೇಟ್ ಪಾನಿಪುರಿ. ಈಗಲೇ ಅಲ್ಲ, ಇನ್ನು ಬರೋಣ ಇರು. ಐಸೋ ಐಸೋ ಚಾಕ್ಲೇಟ್, dahi, cheese and panipuri. ಇದೇನಿದು?
ಕಚಾಂಗ್ ಬಟಾಲ್.
ಕಚಾಂಗ್ ಬೊಟೋಲ್.
ಇದು ಸ್ಟಾರ್ ಫ್ರೂಟ್.
ಸ್ಟಾರ್ ಫ್ರೂಟ್ ಅಲ್ಲ ಚೀನಾ ಇದು.
ಅಲ್ಲ,
ಇಲ್ಲ ತರಕಾರಿ ಇರ್ಬೇಕಿದು. ಕಚಾಂಗ್ ಬೋಟೋಲ್ ಅಲ್ಲ, ಬೋಟೋಲ್ ಗೊತ್ತಿಲ್ಲ.
ಸೊಪ್ಪು ತರಕಾರಿ ಮಿಕ್ಸ್ಡ್ ಅದು.
ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಇದೇನು ಅಂತ ನೋಡಿ. ಇದು ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ನನಗೆ ಕಮೆಂಟ್ ಮಾಡಿ. ಮಲೇಷಿಯನ್ ಲ್ಯಾಂಗ್ವೇಜ್ ಅಲ್ಲಿ ಕಚಾಂಗ್ ಬೊಟೋಲ್ ಅಂತಾರೆ. ಸ್ಪೆಲ್ಲಿಂಗ್ ನಾನು ಕರೆಕ್ಟಾಗಿ ಹೇಳಿದ್ದೀನಲ್ಲೋ ಗೊತ್ತಿಲ್ಲ, ಇಲ್ಲಿ ನೋಡ್ಕೊಳ್ಳಿ ಸ್ಪೆಲ್ಲಿಂಗು.
ನಿಮಗೆ ಗೊತ್ತಿದ್ರೆ
ಇಂಡಿಯಾ ಅವರೆಕಾಯಿ.
ಅಲ್ಲಿರೋದು ಕರೆಕ್ಟ್. ಅದರಲ್ಲೂ ನಿಮಗೆ ಕನ್ನಡದಲ್ಲಿ ಏನಂತಾರೆ ಅಂತ ಗೊತ್ತಿದ್ರೆ ಕಮೆಂಟ್ ಮಾಡಿ ಆಯ್ತಾ. ನಿಮಗೆ ಟಾಸ್ಕ್ ಕೊಡ್ತಾ ಇದೀನಿ ನಾನು. ಹೇಗೆ? ನುಗ್ಗೆಕಾಯಿ, ಕಾಯಿ ಕಾಯಿ ನುಗ್ಗೆಕಾಯಿ. ಹಾ, ಅದೇನದು? ಅವರೆಕಾಯಿ ಅಲ್ಲ ಅದು, ಇದು. ಅಯ್ಯೋ ಏನ್ ನೀನು ನನ್ ಮಾನ ಮರ್ಯಾದೆ ತೆಗಿತಾ ಇದೀಯ? ಗೋರಿಕಾಯಿ ಅಂತ ಇದ್ದಾನೆ.
ಬಟಾಣಿ ಬಟಾಣಿ,
ತರಕಾರಿಗಳೇ ಹೇಳ್ಕೊಟ್ಟಿಲ್ಲ ನಾನು. ಸಾಕು ಸಾಕು, ಇನ್ನೇನು ಹೇಳಕ್ ಹೋಗ್ಬೇಡ, ಸುಮ್ಮನೆ ಇದ್ಬಿಡು. ಅದು
ಬದನೆಕಾಯಿ,
ಬೇಡ ಕಣ, ಸುಮ್ನೆ ಸಾಕು.
Tomato tomato tomato.
2.99 ಇಲ್ಲಿ, 3 ರಿಂಗೆಟ್. ಬನ್ನಿ ಅಲ್ಲಿ ನೆಕ್ಸ್ಟ್ ಕರ್ಕೊಲ್ಪುರ. ಬಾಳೆ ದಿಂಡು ಕೂಡ ಇದೆಯಪ್ಪ. ಬಾಳೆ ದಿಂಡು ನೋಡಿ, ಕಾಲಿಫ್ಲವರ್ ನೋಡಿ ಹೇಗೆ ಕಟ್ ಮಾಡಿ ಇಟ್ಟಿದ್ದಾರೆ. ಎಲ್ಲ ಎಕ್ಸ್ಟ್ರಾ ಎಲ್ಲ ತೆಗೆದು ಹಾಕ್ಬಿಟ್ಟಿದ್ದಾರೆ. ಬರೀ ಎಷ್ಟು ಬೇಕೋ ಅಷ್ಟು ಮಾತ್ರ ಇಟ್ಟಿದ್ದಾರೆ ಇಲ್ಲಿ ಕಾಲಿಫ್ಲವರ್.
ಅಲ್ಲ, ಅಲ್ಲೇನೋ ಇತ್ತಲ್ಲ, ಅದು ನೋಡೋಕ್ಕಾಗಲ್ಲ.
ಇದನ್ನು ಒಂದು ಫುಲ್ ಇದ್ದಂಗಿಲ್ಲ, ಸ್ವಲ್ಪ ಕತ್ತರಿಸಿದ್ದಾರೆ ಅನ್ಸ್ತು ನಂಗೆ ಅದನ್ನ. ಓ, ಡಬಲ್ ಬೀನ್ಸ್ ಎಲ್ಲ ಕರ್ದಿಟ್ಟಿರೋದು ಇದು, ಎಲ್ಲ ಕರ್ ತಿಂಡಿ ಇದು, ಗೊತ್ತಾಯ್ತಾ? ಬಟಾಣಿ ಹುಳ್ಳಿ ಇದೆ, ಎಲ್ಲ ಇದೆ.
ಬಟಾಣಿ ಇದೆ.
ಕರ್ ತಿಂಡಿ ಪ್ಯಾಕೆಟ್ ಮಾಡಿ. ಓ, ಇಲ್ಲಿ ಯಾವ್ದೋ ನಮ್ಮ ಇದ್ರ ತರ UPI ಯಾವ್ದು ಇದು? Do it now ಅಂತ ರೀ. Do it now, DUIT. ಇದು ಟಚ್ ಅಂಡ್ ಗೋ, ಅದು do it now, DUIT.
Actually.
Do it now, Malaysian national ಅಂತ. Don't, ಹಾ, don't touch, don't touch actually, don't press ಅಲ್ಲ, don't touch. No, if they touch also they'll press. So it is, how much is this? Gram? 130 grams. ಬಟಾಣಿ 4 ರಿಂಗೆಟ್. ಇನ್ನು ಬರೋಣ ಬಾ, ಎಲ್ಲ ಹೊತ್ಕೊಂಡು ಹೋಗ್ಬೇಕಲ್ವಾ ನಾವು. ಹಾ, ಬರೋಣ ಬರೋಣ ಅಂತ ಹೇಳ್ಕೊಂಡು ಕರ್ಕೊಂಡು ಹೋಗ್ತಾ ಇರೋದು ನೋಡಿ. ಹಿಂಗೆ ಒಂದ್ ಸ್ಟಾಲಿಂದ ಒಂದ್ ಸ್ಟಾಲ್ ಬರ್ದಾಗ ಅವ್ರು ಕೇಳ್ತಾನೆ ಇರ್ತಾನ ಅವನು. ಪಾಪ ಮಕ್ಳು ಏನ್ ಮಾಡ್ತೀರಾ. ಐಸ್ ಗೋಲಾನು ಇದೆ ನೋಡಿ, ಐಸ್ ಗೋಲಾ ಇದು ಚೆನ್ನಾಗಿರುತ್ತೆ. ಐಸ್ ಗೋಲಾ ಬಿಸ್ಲಿಗೆ ಆಕ್ಚುಲಿ. ಇರಿ, ಪ್ರಶಾಂತ್ ಹತ್ರ ಡಿಸ್ಕಸ್ ಮಾಡಿ ಐಸ್ ಗೋಲಾ ಬೇಕಾ ಅಂತ ಕೇಳ್ತೀನಿ. ರೆಸ್ಟ್ ತಗೊಳಕ್ಕೆ ಜಾಗ ಚೆನ್ನಾಗಿದೆ ಅಂತ ಫೌಂಟೈನ್ ಮುಂದೆ ಕೂತಿದೀವಿ. ಆಕ್ಚುಲಿ ಇಷ್ಟೊತ್ತು ಆನೆ ಬಾಯಿಯಿಂದನೂ ನೀರ್ ಬರ್ತಾ ಇತ್ತು, ಈಗ ಸಡನ್ ಆಗಿ ನಿಂತೋಗಿದೆ ನೋಡಿ. Leg fighting, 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 leg fighting. ಕುಲ್ಫಿಗಳಿದೆ 3 3 ರಿಂಗೆಟ್ಟು ನೋಡಿ. ಅಲ್ಲಿ 3 ರಿಂಗೆಟ್ಟಿಗೆ 3 ವೆರೈಟಿ ಕುಲ್ಫಿ ಇದೆ. ಅಂಡ್ ಈ ಕಡೆ ಬಂದ್ರೆ ಮೆಹಂದಿ ಕೂಡ ಹಾಕ್ತಾರೆ ನೋಡ್ರಿ, ಇಲ್ಲಿ ಅನ್ನ ಹಾಕ್ತಾ ಇದಾರೆ ಕೈಗೆ. ಮಚ್ಚಿನ ಇದು ದೇವಸ್ಥಾನದ ಎಣ್ಣೆ, ಕರ್ಪೂರ, ಊದಿನ ಬತ್ತಿ ಈ ತರದೆಲ್ಲ ದೇವ್ರ ಮನೆಗೆ ಸಂಬಂಧಪಟ್ಟಿದ್ದು. ಸಾರಿ, ದೇವಸ್ಥಾನ ಅಲ್ಲ, ದೇವ್ರ ಮನೆಗೆ ಸಂಬಂಧಪಟ್ಟಿದ್ದೆಲ್ಲ ಗ್ರಂಥಿಗೆ ಅಂಗಡಿ ಅಂತ ನಾವೇನ್ ಕರಿತೀವಿ, ಸ್ವಲ್ಪ ಸೊಫಿಸ್ಟಿಕೇಟೆಡ್ ಗ್ರಂಥಿಗೆ ಅಂಗಡಿ ವಿತ್ ಬಟ್ಟೆಗಳು ನೋಡಿ ಅಲ್ಲಿ.
ಇಲ್ಲಿ ಬರೀ ಆರ್ಟಿಫಿಷಿಯಲ್ ಫ್ಲವರ್ಸ್ ಅನ್ಕೊಂಡ್ರೆ ಪಕ್ಕದಲ್ಲಿ ಒಂದು ರೋಡು ಫುಲ್ ಫ್ರೆಶ್ ಫ್ಲವರ್ಸು, ಬಿಡಿ ಹೂವು, ಕಟ್ಟಿದ ಹೂವು ಮತ್ತು ಹಾರಗಳು, ತುಳಸಿ ಹಾರ ಎಲ್ಲ ಮಾರ್ತಾಯಿದ್ರು. ಬಟ್ ಅಫ್ಕೋರ್ಸ್ ನಾನೇನು ರೇಟ್ ಅಂತೂ ವಿಚಾರ್ಸಕ್ಕೆ ಹೋಗಲಿಲ್ಲ, ಯಾಕಂದರೆ ಇಲ್ಲಿ ಯಾವುದು ಬೆಲೆ ಅಂತೂ ನನಗೆ ಕಡಿಮೆ ಅಂತೂ ಕಾಣಿಸ್ಲೇ ಇಲ್ಲ. Little India, but very expensive little India.
ಏನೋ ಇದು ರೆಸ್ಟೋರೆಂಟ್ ಚಾಟ್ ಮಸಾಲ ಅಂತೆ, pure vegetarian north and south Indian cuisine. Okay, ಒಳಗೋಗಿ ಏನಾದ್ರು ಒಂದೇ ಒಂದು ತಿನ್ನೋಣ, ಸುಮ್ಮನೆ ಟ್ರೈ ಮಾಡೋಕ್ಕೋಸ್ಕರ. ಹಾ, ಕಮ್ ಆನ್, let's see.
ಒಂದು ತಿನ್ನೋಣ ಅಂತ ಹೋದವರು ಒಂದಕ್ಕಿಂತ ಡೆಫಿನೆಟ್ಲಿ ಜಾಸ್ತಿ ತಿಂದ್ವಿ. ಬಟ್ ಏನು ತಿಂದ್ವಿ, ಎಷ್ಟು ಬೆಲೆ, ರುಚಿ ಹೇಗಿತ್ತು, ಇದೆಲ್ಲ ನೋಡೋದಕ್ಕೆ ಸೆಪ್ರೇಟ್ ವಿಡಿಯೋ ಮಾಡಿದ್ದೀನಿ ನೋಡಿ. ಸೆಪ್ರೇಟ್ ವಿಡಿಯೋ ಮಾಡಿದ್ದೀನಿ ನೋಡಿ ಅನ್ನೋದಕ್ಕೆ ನನ್ನ ಬೈಕೋಬೇಡಿ. ಯಾರಿಗೆ ಪರ್ಟಿಕ್ಯುಲರ್ ಆಗಿ ಈ ವಿಡಿಯೋ ಹೋಟೆಲ್ ರಿವ್ಯೂ ಬೇಕು ಅಂತಿರುತ್ತೋ ಅಥವಾ ಮಲೇಷ್ಯಾಗೆ ನಾವು ಬಂದಾಗ ಇದು ಹೆಲ್ಪ್ಫುಲ್ ಅನ್ಸುತ್ತೋ ಅವರಿಗೋಸ್ಕರ ಸೆಪ್ರೇಟ್ ವಿಡಿಯೋ ಮಾಡಿದ್ದೀನಿ. ಇಲ್ಲ ಅಂದರೆ ಈ ವಿಡಿಯೋ ತುಂಬ ಲೆಂತಿ ಆಗ್ಬಿಡುತ್ತೆ.
ಕಡೆ ಈಗ ಪ್ಯೂರ್ ವೆಜ್ ರೆಸ್ಟೋರೆಂಟ್ ನಲ್ಲಿ ಊಟ ಮಾಡ್ಕೊಂಡು ಇವಾಗ ಈ ಕಡೆ ಪಕ್ಕ ರೋಡ್ ಬಂದಿದೀವಿ. ಅಗೇನ್ ನೋಡಿ ಉದ್ದಕ್ಕೂ ಆರ್ಚ್ ಇದೆ, ಸೇಮ್ ಅದೇ ತರ ಅಂಗಡಿಗಳು ಈ ಕಡೆಗೂ ಇದೆ. ಸುಮ್ನೆ ಹಾಗೆ ಉದ್ದಕ್ಕೂ ಒಂದ್ ಜಲಕ್ ನೋಡ್ಕೊಂಡು ಹೋಗ್ಬಿಡೋಣ, ಓಕೆನಾ? ಬನ್ನಿ ಹೋಗೋಣ.
ಈ ಕಡೆಗೂ ಉದ್ದಕ್ಕೂ ಗೋಲ್ಡು, ಡೈಮಂಡು ಮತ್ತು ಬಟ್ಟೆ ಅಂಗಡಿಗಳೆಲ್ಲ ಸಾಲಾಗಿತ್ತು. ಬಟ್ ನಾವು ಎಲ್ಲೂ ಏನೂ ಶಾಪ್ ಮಾಡಲಿಲ್ಲ. ಆ್ಯಂಡ್ ಆಲ್ಸೋ ಇಲ್ಲಿ ಅಡಿಯಾರ್ ಆನಂದ್ ಭವನ್ ಕಾಣಿಸ್ತು.
ಅಡಿಯಾರ್ ಆನಂದ್ ಭವನ್.
ನಾವು ಅಲ್ಲಿ ಊಟ ಮಾಡಿದ್ರೆ ಪ್ರಶಾಂತು ಸ್ಪೆಷಲ್ ಆಗಿ ಅಡಿಯಾರ್ ಆನಂದ್ ಭವನಲ್ಲಿ ಘೀ ಪೊಂಗಲ್ ತಗೊಂಡು ತಿಂದರು. ಪೊಂಗಲ್ ಏನೋ ತುಂಬ ಚೆನ್ನಾಗಿತ್ತು, ಬಟ್ ಕ್ವಾಂಟಿಟಿ ತುಂಬ ಕಡಿಮೆ ಇತ್ತು. ಆ್ಯಂಡ್ ಒನ್ ಪೊಂಗಲ್ಗೆ 8 ರಿಂಗೆಟ್ ಆಯಿತು.
ಓಕೆ, Malaysia ದಲ್ಲಿ ಲಿಟಲ್ ಇಂಡಿಯಾ ನೀವು ನೋಡಿದ್ರಿ ಅಲ್ವಾ ನನ್ ಜೊತೆ, home away from home, Malaysia truly Asia. Yes, ಇವತ್ತು ಲಿಟಲ್ ಇಂಡಿಯಾನಲ್ಲಿ ನಾವು ಸಾಕಷ್ಟು ಅಂಗಡಿಗಳನ್ನ ನೋಡಿದ್ವಿ. ಪರ್ಚೇಸ್ ಅಂತ ಏನು ಮಾಡ್ಲಿಲ್ಲ, ಊಟ ಮಾಡಿದ್ವಿ, ನೀವು ನೋಡಿದ್ರಿ ಅದನ್ನ. ಪರ್ಚೇಸ್ ಯಾಕೆ ಮಾಡ್ಲಿಲ್ಲ ಅಂದ್ರೆ ನನಗೆ ನಮ್ಮ ಬೆಂಗಳೂರಲ್ಲಿ ಸಿಗದೆ ಇರುವಂಥದ್ದು ಇಲ್ಲೇನು ಕಾಣಿಸ್ಲಿಲ್ಲ. ಅಂಡ್ ಅಫ್ಕೋರ್ಸ್ ಎಲ್ಲ ಅಲ್ಲಿಂದ ತಗೊಂಡ್ ಬಂದೆ ಇಲ್ಲಿ ಮಾರ್ಬೇಕಲ್ವಾ. ನಮ್ಮ ಇಂಡಿಯನ್ ಡ್ರೆಸ್ಸಸ್ಸು, ಇಂಡಿಯನ್ ಜ್ಯುವೆಲ್ರೀಸು ಎಲ್ಲ ಇತ್ತು ಇಲ್ಲಿ. ಸೊ ನಾನೇನು ಪರ್ಚೇಸ್ ಮಾಡಕ್ ಹೋಗ್ಲಿಲ್ಲ. ಬೆಲೆಗಳು ನೋಡಿದ್ರೆ ಸ್ವಲ್ಪ ಜಾಸ್ತಿನೇ ಅನ್ನಿಸ್ತು ನನಗೆ. ಎನಿವೇಸ್, ಸೊ ಇದು ಲಿಟಲ್ ಇಂಡಿಯಾ ಮಲೇಷ್ಯಾದು. ಇವತ್ತಿನ ಎಪಿಸೋಡು ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ಇದೇ ತರ ನನ್ನ ವಿಡಿಯೋಸ್ನ ನೋಡ್ತಾ ಇರಿ. ಮಲೇಷ್ಯಾದು ಸಾಕಷ್ಟು ವಿಡಿಯೋಗಳು ನಿಮಗೋಸ್ಕರ ಬರುತ್ತೆ. ಓಕೆ, ಅಲ್ಲಿ ತನಕ bye bye, love you all.
Tata, bye bye, love you all.